ಇಲ್ಲಿ ವ್ಯವಸ್ಥೆ ಅಂತೂ ಭಾಳ ಚಲೋ ಐತಿ. ಊಟದ್ದಂತೂ ಏನೂ ತೊಂದರೆ ಇಲ್ಲ. ಎಷ್ಟರ ಇದು ಮಾಡ್ಬೋದು. ನೀರು ಕುಡಿಯೋಕಂತೂ ಅಲ್ಲಲ್ಲಲ್ಲಲ್ಲೇ sweet water, filter water arrange ಐತಿ. ಆಮೇಲೆ ಬಿಸಿಬೇಳೆ ಭಾತ್. ನಮಗೆ ರೂಮ್ ಇಲ್ಲೇ ಸನೇದ್ರಾಗ ಸಿಗ್ತೈತಿ, ಸಪ್ತಗಿರಿ ರೆಸ್ಟೋ ಹೌಸ್. ಅಲ್ಲಿ ಸಪ್ತಗಿರಿ ಒಳಗೆ ಸಿಕ್ಕೈತೆ ನಮಗೆ ರೂಮ್. ಮೂರು ರೂಮ್ ಒಂದೇ ಕಡೆ ಅಲಾಟ್ ಆಗೈತೆ. ಹಾಗಾಗಿ ನಮ್ಗೆ ದೂರ ಇಲ್ಲ. ದೂರ ದೂರನು ಕೆಲವ್ರಿಗೆ ಸಿಗ್ತೈತಂತ. ಅಲ್ಲಾದ್ರೆ ಗಾಡಿ ಮಾಡ್ಕೊಂಡು ಹೋಗ್ಬೇಕಂತ. ಅದೇ ಅದನ್ನೇ ಹೇಳಿದೆ, ಸಪ್ತಗಿರಿ ಗೆಸ್ಟ್ ಹೌಸ್ ನೋಡ್ರಿ, ರೆಸ್ಟ್ ಹೌಸ್ ಇದು ನೋಡ್ರಿ. ಇಲ್ಲಿ ತಿಂತಾ ಇದಾರ. ಅದನ್ನು ಹೇಳಲಿಲ್ಲ, ಎಲ್ಲಿ ಬೇಕಲ್ಲೇ ಹಂಚ್ತಾ ಇರ್ತಾರೆ, ಎಲ್ಲಿ ಬೇಕಲ್ಲೇ ಹಂಚ್ತಾ ಇರ್ತಾರೆ. 365 ದಿನಾನು, ವರ್ಷದ 365 ದಿನಾನು ಊಟದ್ದಂತೂ ಏನೂ ತೊಂದರೆ ಇಲ್ಲ. ಇಲ್ಲಿ ಬಂದುಬಿಟ್ರೆ ಬರೀ 1-1.5 ಸಾವಿರ ರೂಪಾಯಿ ಒಳಗೆ ಬಂದು ಹೋಗ್ಬೋದು ಒಬ್ಬ ಮನುಷ್ಯ ಆರಾಮಾಗಿ.